ಚುನಾವಣಾ ಆಯೋಗದ ಸ್ವಾತಂತ್ರ್ಯ ಅಪಾಯದಲ್ಲಿದೆಯಾ? ಮುಖ್ಯ ಚುನಾವಣಾ ಆಯುಕ್ತರ ನೇಮಕಕ್ಕೆ ಯಾಕೆ ಇಷ್ಟೊಂದು ಆತುರ ತೋರಿಸಲಾಯಿತು? ಸರ್ಕಾರ ತನಗೆ ಬೇಕಾದ ಅಭ್ಯರ್ಥಿಗಳನ್ನ ಮಾತ್ರ ಆಯ್ಕೆ ಮಾಡುವಂತಾಗಲು ಪ್ರಕ್ರಿಯೆಯನ್ನ ಬದಲಾವಣೆ ಮಾಡಿದೆಯಾ? rahul gandhi ಅವರ ಆಕ್ಷೇಪಣೆಯ ಹೊರತಾಗಿಯೂ Gyanesh Kumar ಅವರನ್ನ ಯಾಕೆ ನೇಮಿಸಲಾಯಿತು? ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಮುನ್ನ ಈ ನೇಮಕ ವ್ಯವಸ್ಥಿತ ಕಾರ್ಯತಂತ್ರದ ಭಾಗವಾಗಿದೆಯಾ? ಚುನಾವಣಾ ಆಯೋಗ ಈಗ ಸರ್ಕಾರದ ಒತ್ತಡದಲ್ಲಿ ಕೆಲಸ ಮಾಡಬೇಕಾಗಿದೆಯಾ? ಇದು ಚುನಾವಣಾ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರಿಗೆ ಇರುವ ನಂಬಿಕೆಯನ್ನ ದುರ್ಬಲ ಮಾಡುತ್ತಾ? ದೇಶಕ್ಕೆ ನೂತನ ಮುಖ್ಯ ಚುನಾವಣಾ ಆಯುಕ್ತರ ನೇಮಕವಾದ ಬೆನ್ನಿಗೆ ಎದ್ದಿರುವ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಈ ಪ್ರಶ್ನೆಗಳನ್ನ ಸರ್ಕಾರಕ್ಕೆ ಕೇಳಬೇಕಾದ ಮಡಿಲ ಮೀಡಿಯಾಗಳು ಭಟ್ಟಂಗಿತನ ಮಾಡಿಕೊಂಡಿವೆ. ಆದರೆ ನಿಮ್ಮ VarthaBharati ಚಾನೆಲ್ ಮಾತ್ರ ಇಂತಹ ಪ್ರಶ್ನೆಗಳನ್ನ ನಿರಂತರವಾಗಿ ಕೇಳಿಕೊಂಡು ಬಂದಿದೆ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಮುಖ್ಯ ಚುನಾವಣಾ ಆಯುಕ್ತರ ನೇಮಕ ನಡೆದ ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಲು ಮರೆಯಬೇಡಿ. ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ Gyanesh Kumar ಅವರನ್ನ ನೇಮಕ ಮಾಡಲಾಗಿದೆ. ವಿರೋಧ ಪಕ್ಷದ ನಾಯಕ rahul gandhi ನೇಮಕಾತಿ ಸಮಿತಿ ಸಭೆಯಲ್ಲಿ ಮೊದಲ ಬಾರಿಗೆ ಭಾಗವಹಿಸಿದರು. Gyanesh Kumar ನೇಮಕಕ್ಕೆ ರಾಹುಲ್ ತಕರಾರು ಎತ್ತಿದ್ರು. ಆದರೆ ಪ್ರಧಾನಿ ಮೋದಿ ನೇತೃತ್ವದ ಆಯ್ಕೆ ಸಮಿತಿಯ ಸಭೆ ನಡೆದ ಕೆಲವೇ ಗಂಟೆಗಳ ಬಳಿಕ ಸೋಮವಾರ ತಡರಾತ್ರಿ ಕೇಂದ್ರ ಸರ್ಕಾರ Gyanesh Kumar ಅವರನ್ನ ಹೊಸ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡಿದೆ. ಸಭೆಯಲ್ಲಿ ತಾವು ಭಿನ್ನಾಭಿಪ್ರಾಯದ ಪತ್ರ ನೀಡಿದ್ದನ್ನ ಸ್ವತಃ ರಾಹುಲ್ ಉಲ್ಲೇಖಿಸಿದ್ದಾರೆ. Gyanesh Kumar ಅವರ ತಡರಾತ್ರಿ ನೇಮಕವನ್ನ ಕಾಂಗ್ರೆಸ್ ನಾಯಕ rahul gandhi ತೀವ್ರವಾಗಿ ಖಂಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನ ಪ್ರಶ್ನಿಸ್ತಾ ಇರುವಾಗ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವರು ಮಧ್ಯರಾತ್ರಿ ಹೊಸ ಮುಖ್ಯ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವ ಮೂಲಕ ಅಗೌರವ ತೋರಿದ್ದಾರೆ. ಇದು ಅಸಭ್ಯ ಅಂತ rahul gandhi ಆರೋಪಿಸಿದ್ದಾರೆ. ಮುಂದಿನ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವ ಆಯ್ಕೆ ಸಮಿತಿ ಸಭೆಗೆ ನನ್ನ ಅಸಮ್ಮತಿ ಸೂಚಿಸಿ ನಾನು ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿದ್ದೇನೆ. ಅದರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಕಾರ್ಯಾಂಗ ಹಸ್ತಕ್ಷೇಪ ಮಾಡಬಾರದು ಎಂದು ಉಲ್ಲೇಖಿಸಿರುವುದಾಗಿ rahul gandhi ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲಂಘಿಸಿ ಭಾರತದ ಮುಖ್ಯ ನ್ಯಾಯಮೂರ್ತಿಯನ್ನ ಸಮಿತಿಯಿಂದ ತೆಗೆದುಹಾಕುವ ಮೂಲಕ ಮೋದಿ ಸರ್ಕಾರ ನಮ್ಮ ಚುನಾವಣಾ ಪ್ರಕ್ರಿಯೆಯ ಸಮಗ್ರತೆಯ ಬಗ್ಗೆ ಲಕ್ಷಾಂತರ ಮತದಾರರ ಕಳವಳವನ್ನ ಹೆಚ್ಚಿಸಿದೆ ಅಂತ rahul gandhi ತಾವು ಬರೆದ ಪತ್ರವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಮ್ಮ ದೇಶದ ನಾಯಕರ ಆದರ್ಶಗಳನ್ನ ಎತ್ತಿ ಹಿಡಿಯುವುದು ಮತ್ತು ಸರ್ಕಾರವನ್ನ ಉತ್ತರದಾಯಿಯಾಗಿ ಮಾಡುವುದು ನನ್ನ ಕರ್ತವ್ಯ ಅಂತ rahul gandhi ಹೇಳಿದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತರ ನೇಮಕಕ್ಕೆ ರೂಪಿಸಲಾಗಿರುವ ಕಾಯ್ದೆಯನ್ನ ಪ್ರಶ್ನಿಸಿರುವ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸುವವರೆಗೆ ಹೊಸ ಮುಖ್ಯ ಚುನಾವಣಾ ಆಯುಕ್ತರ ನೇಮಕ ನಿರ್ಧಾರವನ್ನ ಮುಂದೂಡಬೇಕು ಅಂತ rahul gandhi ಆಗ್ರಹಿಸಿದ್ರು. ಸುಪ್ರೀಂ ಕೋರ್ಟ್ ಬುಧವಾರ ಈ ಪ್ರಕರಣದ ವಿಚಾರಣೆಯನ್ನ ನಡೆಸಲಿದೆ. ಆದರೆ ಅಷ್ಟರೊಳಗೆ ನೂತನ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡಲಾಗಿದೆ. 2023ರ ಮಾರ್ಚ್ 2ರಂದು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯನ್ನ ಪ್ರಧಾನಿ, ವಿರೋಧ ಪಕ್ಷದ ನಾಯಕ ಮತ್ತು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳನ್ನ ಒಳಗೊಂಡ ಸಮಿತಿ ಕೈಗೊಳ್ಳಬೇಕು ಅಂತ ಆದೇಶ ಮಾಡಿತು. ಆ ಆದೇಶವನ್ನ ಮೋದಿ ಸರ್ಕಾರ ಉಲ್ಲಂಘಿಸಿದೆ ಅಂತ rahul gandhi ಟೀಕಿಸಿದ್ದಾರೆ.
rahul gandhi ಅವರ ಪ್ರಶ್ನೆ ಚುನಾವಣಾ ಆಯೋಗಕ್ಕೆ ಸಂಬಂಧಿಸಿದ ಪ್ರಶ್ನೆಯಾಗಿದ್ದು ಅದು ಪ್ರತಿಯೊಬ್ಬ ಮತದಾರರ ಪ್ರಶ್ನೆಯಾಗಬೇಕು. ಮೋದಿ ಸರ್ಕಾರ ಮಾಡಿರುವ ನೇಮಕಾತಿ ಪ್ರಕ್ರಿಯೆ ರಾಜಕೀಯದಿಂದ ಮುಕ್ತವಾಗಿದೆಯಾ ಎಂಬುದನ್ನು ಜನರೇ ನೋಡಬೇಕಾಗಿದೆ. ಈಗ ಈ ಸಮಿತಿಯಲ್ಲಿ ಪ್ರಧಾನಮಂತ್ರಿ ಮತ್ತು ಅವರಿಂದ ನಾಮನಿರ್ದೇಶನಗೊಂಡ ಕೇಂದ್ರ ಸಚಿವರು ಇದ್ದಾರೆ. ಕೇಂದ್ರ ಸಚಿವರು ಯಾವುದೇ ಹೆಸರಿನ ಬಗ್ಗೆ ಪ್ರಧಾನಿಯೊಂದಿಗೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುವ ಸಾಧ್ಯತೆ ಇದೆಯಾ? ಮೋದಿ ಮೋದಿ ಎಂದು ಜಪಿಸುತ್ತಲೇ ಇರುವ ಸಚಿವರು ಪ್ರಧಾನಿಗಿಂತ ಭಿನ್ನವಾದ ಅಭಿಪ್ರಾಯವನ್ನು ಹೇಳಲು ಹೇಗೆ ಸಾಧ್ಯ? ಸಮಿತಿಯ ರಚನೆಯೇ ಭಿನ್ನಾಭಿಪ್ರಾಯಕ್ಕೆ ಯಾವುದೇ ಅವಕಾಶವಿಲ್ಲ ಅಂತ ತೋರಿಸ್ತಾ ಇದೆ. ಆಗ ವಿರೋಧ ಪಕ್ಷದ ನಾಯಕ ಭಿನ್ನಾಭಿಪ್ರಾಯ ಹೊಂದಿದರೆ ಅದಕ್ಕೆ ಯಾವುದೇ ಮೌಲ್ಯ ಇರುವುದಿಲ್ಲ. rahul gandhi ಅವರ ಭಿನ್ನಾಭಿಪ್ರಾಯದ ಹೊರತಾಗಿಯೂ Gyanesh Kumar ಅವರನ್ನ ನೇಮಿಸಲಾಗಿದೆ. ಸುಪ್ರೀಂ ಕೋರ್ಟ್ ಅನೂಪ್ ಬರ್ವಾಲ್ ಪ್ರಕರಣವನ್ನು ಸಹ ವಿಚಾರಣೆ ನಡೆಸಿದೆ. ಚುನಾವಣಾ ಆಯೋಗವನ್ನ ಸರ್ಕಾರದಿಂದ ಮುಕ್ತವಾದ ಸ್ವತಂತ್ರ ಮತ್ತು ಸ್ವಾಯತ್ತ ಸಂಸ್ಥೆಯಾಗಿ ಸುಪ್ರೀಂ ಕೋರ್ಟ್ ನೋಡಿದೆ. ಆಯುಕ್ತರ ನೇಮಕಾತಿಯಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಿದ್ರೆ, ಪ್ರಧಾನಿ ಮತ್ತು ಅವರು ನೇಮಿಸಿದ ಕೇಂದ್ರ ಸಚಿವರು ಮಧ್ಯಪ್ರವೇಶ ಮಾಡಿದ್ರೆ ಚುನಾವಣಾ ಆಯೋಗ ಸರ್ಕಾರದಿಂದ ಮುಕ್ತ ಮತ್ತು ಸ್ವತಂತ್ರವಾಗಿದೆ ಅಂತ ಜನ ಹೇಗೆ ನಂಬೋದು? rahul gandhi ತಮ್ಮ ಭಿನ್ನಾಭಿಪ್ರಾಯವನ್ನ ಸಾರ್ವಜನಿಕಗೊಳಿಸುವ ಮೂಲಕ ಈ ಚರ್ಚೆಯನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. 1949ರ ಜೂನ್ನಲ್ಲಿ ಸಂವಿಧಾನ ಸಭೆಯಲ್ಲಿ ಸ್ವತಂತ್ರ ಚುನಾವಣಾ ಆಯೋಗ ರಚನೆಯ ಬಗ್ಗೆ ಮಾತನಾಡುವಾಗ ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತದ ಪ್ರಜಾಪ್ರಭುತ್ವ ಮತ್ತು ಚುನಾವಣಾ ಆಯೋಗದ ಕೆಲಸದಲ್ಲಿ ಕಾರ್ಯಾಂಗದ ಹಸ್ತಕ್ಷೇಪದ ಬಗ್ಗೆ ಎಚ್ಚರಿಸಿದ್ರು ಅಂತ rahul gandhi ಬರೆದಿದ್ದಾರೆ. ಕಾರ್ಯಾಂಗದ ಹಸ್ತಕ್ಷೇಪದಿಂದ ಮುಕ್ತವಾದ ಸ್ವತಂತ್ರ ಚುನಾವಣಾ ಆಯೋಗದ ಮೂಲಭೂತ ಅಂಶವೆಂದರೆ ಚುನಾವಣಾ ಆಯುಕ್ತರು ಮತ್ತು ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಪ್ರಕ್ರಿಯೆ. 2023ರ ಮಾರ್ಚ್ 2ರಂದು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಪ್ರಧಾನಿ, ವಿರೋಧ ಪಕ್ಷದ ನಾಯಕ ಮತ್ತು ಭಾರತದ ಮುಖ್ಯ ನ್ಯಾಯಾಧೀಶರನ್ನೊಳಗೊಂಡ ಸಮಿತಿ ಚುನಾವಣಾ ಆಯುಕ್ತರನ್ನ ನೇಮಿಸಬೇಕು ಅಂತ ತೀರ್ಪು ನೀಡಿತು. ಭಾರತದ ಚುನಾವಣಾ ಪ್ರಕ್ರಿಯೆಗಳು ಮತ್ತು ಸಂಸ್ಥೆಗಳಲ್ಲಿ ಮತದಾರರ ವಿಶ್ವಾಸ ಕ್ಷೀಣಿಸ್ತಾ ಇದೆ ಅಂತ ಸಾರ್ವಜನಿಕ ಸಮೀಕ್ಷೆಗಳು ಹೇಳ್ತಾ ಇವೆ. ದುರದೃಷ್ಟವಶಾತ್ ಸುಪ್ರೀಂ ಕೋರ್ಟ್ನ ತೀರ್ಪಿನ ಸ್ವಲ್ಪ ಸಮಯದಲ್ಲಿ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಅದರ ಆಶಯವನ್ನ ಬದಿಗಿಟ್ಟ ಮಸೂದೆಯ ಅಧಿಸೂಚನೆಯನ್ನು ಹೊರಡಿಸಿತು. ಸರ್ಕಾರ ನೇಮಕಾತಿಗಾಗಿ ರಚಿಸಲಾಗಿದ್ದ ಸಮಿತಿಯನ್ನ ಪುನರ್ರಚಿಸಿ ಮುಖ್ಯ ನ್ಯಾಯಾಧೀಶರನ್ನ ತೆಗೆದುಹಾಕಿತು ಮತ್ತು ಕೇಂದ್ರ ಸಚಿವರನ್ನ ಸೇರಿಸಿತು. ಇದು ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಮನೋಭಾವದ ಸಂಪೂರ್ಣ ಉಲ್ಲಂಘನೆಯಾಗಿದೆ. ಸುಪ್ರೀಂ ಕೋರ್ಟ್ ಫೆಬ್ರವರಿ 19ರಂದು ಈ ವಿಷಯವನ್ನ ವಿಚಾರಣೆ ಮಾಡ್ತಾ ಇದೆ. ಈ ಸಮಿತಿಯ ರಚನೆ ಮತ್ತು ಮುಂದಿನ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿ ಪ್ರಕ್ರಿಯೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿದೆ. ವಿಚಾರಣೆಗೆ ಬರಲಿರುವ ಸಮಯದಲ್ಲಿ ಸಮಿತಿ ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸುವುದು ಈ ದೇಶದ ಸಂಸ್ಥೆಗಳು ಮತ್ತು ಅದರ ನಿರ್ಮಾಪಕರಿಗೆ ಮಾಡಿದ ಅವಮಾನವಾಗಿದೆ ಮತ್ತು ಅದು ಅಸಭ್ಯವಾಗ್ತದೆ ಅಂತ rahul gandhi ಹೇಳಿದ್ದು ಅದೇ ಕಾರಣಕ್ಕೆ. Gyanesh Kumar ಅವರನ್ನು ನೇಮಿಸುವ ಅಧಿಕಾರ ಸರ್ಕಾರಕ್ಕೆ ಮಾತ್ರ ಇದೆ. ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ನಿರ್ಧಾರದ ಆಧಾರದ ಮೇಲೆ ಅವರ ಆಯ್ಕೆಯನ್ನ ಮಾಡಲಾಗಿದೆ. rahul gandhi ಇದನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ ತೀರ್ಪು ಬರುವವರೆಗೂ ಈ ವಿಷಯವನ್ನ ತಡೆಹಿಡಿಯಬೇಕು ಅಂತ ಹೇಳಿದ್ರು. ಅಮಿತ್ ಶಾ ಅವರಿಗೆ ಭಾರತದ ಹೊಸ ಚುನಾವಣಾ ಆಯುಕ್ತರಾಗಿ ನೇಮಕಗೊಂಡಿದ್ದಕ್ಕಾಗಿ ಅಭಿನಂದನೆಗಳು ಅಂತ ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದ್ದಾರೆ. ನಿಮ್ಮ ಸಮರ್ಥ ನಾಯಕತ್ವದಲ್ಲಿ ಚುನಾವಣಾ ಆಯೋಗವನ್ನ ಬಿಜೆಪಿಯ ಒಂದು ಘಟಕವನ್ನಾಗಿ ಮಾಡುವ ಉದ್ದೇಶವನ್ನ ಯಶಸ್ವಿಯಾಗಿ ಸಾಧಿಸಲಾಗ್ತಾ ಇದೆ ಅಂತ ದೇಶ ಸಂಪೂರ್ಣವಾಗಿ ನಂಬ್ತದೆ ಅಂತ ಟೀಕಿಸಿದ್ದಾರೆ. ಸ್ನೇಹಪರ ಎಚ್ಚರಿಕೆ ಏನಂದ್ರೆ 2026ರಲ್ಲಿ ಬಂಗಾಳದ ಬಗ್ಗೆ ಎಚ್ಚರದಿಂದಿರಿ, ನೀವು ಯಶಸ್ವಿ ಆಗುವುದಿಲ್ಲ ಅಂತ ಹೇಳಿದ್ದಾರೆ.
ಈಗ ಒಂದು ದೊಡ್ಡ ಪ್ರಶ್ನೆ ಇದೆ. ಮುಖ್ಯ ಚುನಾವಣಾ ಆಯುಕ್ತರ ನೇಮಕವನ್ನ ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರ ಒಪ್ಪಿಗೆಯೊಂದಿಗೆ ಮಾತ್ರ ಮಾಡುವುದಾದರೆ ವಿರೋಧ ಪಕ್ಷದ ನಾಯಕನನ್ನ ಅದರಲ್ಲಿ ಸೇರಿಸಿಕೊಳ್ಳುವ ಅಗತ್ಯ ಏನು? ಅವರ ಭಿನ್ನಾಭಿಪ್ರಾಯದ ನಂತರವೂ ಸರ್ಕಾರ ತನಗೆ ಬೇಕಾದಂತೆಯೇ ನೇಮಕ ಮಾಡ್ತದೆ ಅಂತ ಆದರೆ ವಿರೋಧ ಪಕ್ಷದ ನಾಯಕನನ್ನ ಸಮಿತಿಯಲ್ಲಿ ಉಳಿಸಿಕೊಳ್ಳುವ ನೆಪ ಯಾಕೆ? ಮುಖ್ಯ ನ್ಯಾಯಮೂರ್ತಿಗಳನ್ನ ನೇಮಕಾತಿ ಸಮಿತಿಯಿಂದ ತೆಗೆದುಹಾಕಿದ ರೀತಿಯಲ್ಲಿಯೇ ವಿರೋಧ ಪಕ್ಷದ ನಾಯಕನನ್ನು ಸಹ ತೆಗೆದುಹಾಕಬೇಕು ಅಥವಾ ಸಮತೋಲನ ಕಾಣುವಂತೆ ಸಮಿತಿಯ ರಚನೆ ಇರಬೇಕು. ಈ ನೇಮಕಾತಿ ಪ್ರಕ್ರಿಯೆ ರಾಜಕೀಯ ಹಸ್ತಕ್ಷೇಪದಿಂದ ಮುಕ್ತವಾಗಿದೆ ಎಂದು ಭರವಸೆ ಇಟ್ಟುಕೊಳ್ಳಲು ಸಾಧ್ಯವಿದೆಯಾ? ಆಯ್ಕೆ ಸಮಿತಿಯಲ್ಲಿ ಮೇಲುಗೈ ಸಾಧಿಸದಂತೆ ಭಾರತ ಮುಖ್ಯ ನ್ಯಾಯಮೂರ್ತಿಗಳ ಸ್ಥಾನದಲ್ಲಿ ಬೇರೆ ತಟಸ್ಥ ವ್ಯಕ್ತಿಯನ್ನ ನೇಮಿಸಬಹುದೆಂದು ಸರ್ಕಾರ ಯಾಕೆ ಭಾವಿಸಲಿಲ್ಲ? rahul gandhi ಅವರು ರಾಷ್ಟ್ರಪತಿಗಳ ಭಾಷಣದ ಕುರಿತು ಮಾತನಾಡುವಾಗ ಲೋಕಸಭೆಯಲ್ಲಿ ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಮತ್ತು ಪ್ರಧಾನಿ ಮೋದಿ ಕೂಡ ಅಲ್ಲಿ ಕೇಳ್ತಾ ಇದ್ರು.
Few days, I'm going to go to the meeting. I'm going to go to the meeting. There's going to be Mr. Amit Shah and Mr. Modi ji, and there's going to be me. 2 to 1. Why am I even going to the meeting? What is the purpose of me going to the meeting? I'm only going to the meeting to certify what Modi ji and Amit Shah ji are going to say, right? Whereas if the Chief Justice was there, there could be a discussion. Chief Justice and leader of opposition could say, no, we don't agree. So there seems to be a calculated strategy.
ಇದಕ್ಕೂ ಮೊದಲು ಮುಖ್ಯ ನ್ಯಾಯಮೂರ್ತಿ ಈ ಆಯ್ಕೆ ಸಮಿತಿಯ ಸದಸ್ಯರಲ್ಲದಿದ್ದಾಗ ಪ್ರಧಾನಿ ಮತ್ತು ಸಚಿವರ ಮಂಡಳಿಯ ಸಲಹೆಯ ಮೇರೆಗೆ ಚುನಾವಣಾ ಆಯುಕ್ತರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾ ಇದ್ರು. ಆ ಪ್ರಕ್ರಿಯೆಯಲ್ಲಿ ಉತ್ತಮ ಚುನಾವಣಾ ಆಯುಕ್ತರು ಸಹ ಕಂಡುಬಂದರು ಮತ್ತು ತೀರಾ ಸಾಮಾನ್ಯ ಆಯುಕ್ತರು ಸಹ ಕಂಡುಬಂದರು. JM Lyngdoh ಮತ್ತು TN Seshan ಅದೇ ಪ್ರಕ್ರಿಯೆಯ ಮೂಲಕ ಬಂದರು. ಆದರೆ ಆ ವ್ಯವಸ್ಥೆಯು ಖಂಡಿತವಾಗಿಯೂ ಸರಿಯಾಗಿರಲಿಲ್ಲ. ಚುನಾವಣಾ ಆಯುಕ್ತರ ನೇಮಕಾತಿಯ ಮೇಲೆ ಸರ್ಕಾರಕ್ಕೆ ನಿಯಂತ್ರಣ ಇತ್ತು. ಅದಕ್ಕಾಗಿಯೇ ಸುಪ್ರೀಂ ಕೋರ್ಟ್ ಅದನ್ನು ಮುಂದುವರಿಸಲಿಲ್ಲ. ಆದರೆ ಮೋದಿ ಸರ್ಕಾರ ರಚಿಸಿದ ವ್ಯವಸ್ಥೆಯಲ್ಲಿ ಸರ್ಕಾರದ್ದೇ ಮೇಲುಗೈಯಾಗಿದೆ. ಹಾಗಾದರೆ ಸುಪ್ರೀಂ ಕೋರ್ಟ್ನ ವಿಚಾರಣೆ ಮತ್ತು ತೀರ್ಪಿನೊಂದಿಗೆ ಏನಾದರೂ ಬದಲಾಯಿತಾ? ಚುನಾವಣಾ ಆಯೋಗ, ಇಡಿ ಅಂತಹ ಸಂಸ್ಥೆಗಳನ್ನು ತನ್ನ ನಿಯಂತ್ರಣದಲ್ಲಿಡಲು ಸರ್ಕಾರ ಬಯಸ್ತಾ ಇದೆಯಾ ಅಥವಾ ಅವುಗಳಿಗೆ ಸ್ವತಂತ್ರವಾಗಿ ಕೆಲಸ ಮಾಡುವ ಸ್ವಾತಂತ್ರ್ಯವನ್ನು ನೀಡಲು ಬಯಸ್ತದೆಯೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಜನರು ಕಷ್ಟಪಡಬೇಕಾಗಿಲ್ಲ. ಎಲ್ಲವೂ ಕಣ್ಣಿಗೆ ಹೊಡೆದು ಕಾಣಿಸುವ ಹಾಗಿವೆ. ಅರುಣ್ ಗೋಯಲ್ ಅವರನ್ನ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸುವ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ರಾತ್ರೋರಾತ್ರಿ ವಿಚಾರಣೆ ನಡೆಯಿತು. ನ್ಯಾಯಾಲಯದ ಪ್ರಶ್ನೆಯಿಂದ ಸರ್ಕಾರ ಚುನಾವಣಾ ಆಯೋಗದ ಮೇಲೆ ಅದು ಕಣ್ಣಿಟ್ಟಿದೆ ಎಂಬುದು ಸ್ಪಷ್ಟವಾಗುತ್ತೆ. ನ್ಯಾಯಾಲಯ ತನ್ನ ಅಸಮಾಧಾನ ವ್ಯಕ್ತಪಡಿಸಿತು ಮತ್ತು ಅವರ ಆಯ್ಕೆಯಲ್ಲಿ ಯಾಕೆ ಇಷ್ಟು ಆತುರ ಮಾಡ್ತಾ ಇದ್ದೀರಿ ಅಂತ ಕೇಳಿತು. ಇದೆಲ್ಲ ಹೇಗೆ ಸಂಭವಿಸಿತು ಎಂಬುದನ್ನು ವಿವರಿಸಲು ನ್ಯಾಯಾಲಯ 24 ಗಂಟೆಗಳ ಒಳಗೆ ಸರ್ಕಾರದಿಂದ ಮಾಹಿತಿಯನ್ನು ಕೇಳಿತು. ಆಯ್ಕೆಗೆ ಸಂಬಂಧಿಸಿದಂತೆ ಯಾವುದೇ ನಿಯಮವಿಲ್ಲ, ಆದರೆ ಸ್ವತಂತ್ರರಾಗಿರುವ ಅಂತಹ ವ್ಯಕ್ತಿಯನ್ನ ನಿಮ್ಮ ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಬಹುದೇ ಎಂದು ನೋಡಬೇಕೆಂದು ನ್ಯಾಯಮೂರ್ತಿ ಅನಿರುದ್ಧ ಬೋಸ್ ಹೇಳಿದರು. ಅಗತ್ಯವಿದ್ದರೆ ಪ್ರಧಾನಮಂತ್ರಿಯ ವಿರುದ್ಧವೂ ಕ್ರಮ ಕೈಗೊಳ್ಳುವ ಚುನಾವಣಾ ಆಯುಕ್ತರು ನಮಗೆ ಬೇಕು ಅಂತ ನ್ಯಾಯಾಧೀಶರು ಹೇಳಿದರು. 4 ಅಧಿಕಾರಿಗಳ ಬ್ಯಾಚ್ನಲ್ಲಿ ಅರುಣ್ ಗೋಯಲ್ ಅತ್ಯಂತ ಕಿರಿಯರು, ಆದ್ದರಿಂದ ಅವರ ಆಯ್ಕೆ ಸರಿಯಾಗಿರುತ್ತೆ, ಆದ್ದರಿಂದ ಅವರು ದೀರ್ಘಕಾಲದವರೆಗೆ ಆ ಹುದ್ದೆಯಲ್ಲಿ ಮುಂದುವರಿಯಬಹುದು ಎಂಬುದು ಸರ್ಕಾರದ ವಾದವಾಗಿತ್ತು. ಆದರೆ ಪ್ರಶಾಂತ್ ಭೂಷಣ್ ಅವರು 1985ರ ಬ್ಯಾಚ್ನಲ್ಲಿ ಅನೇಕ ಅಧಿಕಾರಿಗಳು ಅವರಿಗಿಂತ ಕಿರಿಯರು.
ಅವರ ಹೆಸರನ್ನ ಯಾಕೆ ಪರಿಗಣಿಸಲಾಗಿಲ್ಲ ಅಂತ ಕೇಳಿದರು. ಸರ್ಕಾರವೇನೋ ಅರುಣ್ ಗೋಯಲ್ ಅವರನ್ನ ಕಿರಿಯರು ಎಂದೆಲ್ಲ ಹೇಳಿ ಆಯ್ಕೆ ಮಾಡಿತು. ಆದರೆ ಅರುಣ್ ಗೋಯಲ್ ಸಮಯಕ್ಕೆ ಮುಂಚಿತವಾಗಿ ದಿಢೀರನೆ ರಾಜೀನಾಮೆ ನೀಡಿದರು. ಅವರ ಅಧಿಕಾರಾವಧಿ 2027ರಲ್ಲಿ ಕೊನೆಗೊಳ್ಳಬೇಕಾಗಿತ್ತು. 2015ರಿಂದ 22ರ ನಡುವೆ ಸುಪ್ರೀಂ ಕೋರ್ಟ್ನಲ್ಲಿ ಹಲವು ಅರ್ಜಿಗಳು ಸಲ್ಲಿಕೆಯಾಗಿದ್ದವು. ಚುನಾವಣಾ ಆಯುಕ್ತರ ನೇಮಕಾತಿ ವಿಷಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ವಿಶೇಷ ಹಕ್ಕುಗಳಿವೆ, ಅವು ಇರಬಾರ್ದು ಅಂತ ವಾದಿಸಲಾಗಿತ್ತು. 2023ರಲ್ಲಿ ಸರ್ಕಾರ ನೇಮಕಾತಿ ಮಾಡಬೇಕೆಂದು ಸಂವಿಧಾನದ ನಿರ್ಮಾಪಕರು ಎಂದಿಗೂ ಬಯಸಲಿಲ್ಲ ಅಂತ ನ್ಯಾಯಾಲಯ ಹೇಳಿದೆ. ನೇಮಕಾತಿ ಪ್ರಕ್ರಿಯೆಯನ್ನ ಸಂಪೂರ್ಣವಾಗಿ ಕಾರ್ಯಾಂಗಕ್ಕೆ ಅಂದ್ರೆ ಸರ್ಕಾರಕ್ಕೆ ಬಿಟ್ಟರೆ ಅದು ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತೆ ಅಂತ ನ್ಯಾಯಾಲಯ ಆಗ ಕಳವಳ ವ್ಯಕ್ತಪಡಿಸಿತು. ಆದ್ರಿಂದ ನ್ಯಾಯಾಲಯ ಹೊಸ ವ್ಯವಸ್ಥೆಯನ್ನ ಪ್ರಾರಂಭಿಸಿತು. ನೇಮಕಾತಿಗಾಗಿ ಅರ್ಜಿಗಳನ್ನ ವಿಚಾರಣೆ ನಡೆಸುವಾಗ ಸಂಸತ್ತು ಈ ಬಗ್ಗೆ ಹೊಸ ಕಾನೂನು ಮಾಡುವವರೆಗೆ ಪ್ರಧಾನಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಮುಖ್ಯ ನ್ಯಾಯಾಧೀಶರನ್ನ ಒಳಗೊಂಡ ತಾತ್ಕಾಲಿಕ ಆಯ್ಕೆ ಸಮಿತಿಯನ್ನ ರಚಿಸಲಾಗುವುದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು. ಅಂದ್ರೆ 2023ರ ಡಿಸೆಂಬರ್ನಲ್ಲಿ ಮೋದಿ ಸರ್ಕಾರ ಚುನಾವಣಾ ಆಯುಕ್ತರ ನೇಮಕಾತಿಗಾಗಿ ಕಾನೂನನ್ನು ಅಂಗೀಕರಿಸುವಾಗ 100ಕ್ಕೂ ಹೆಚ್ಚು ವಿರೋಧ ಪಕ್ಷದ ಸಂಸದರನ್ನ ಲೋಕಸಭೆಯಿಂದ ಅಮಾನತುಗೊಳಿಸಲಾಗಿತ್ತು.
और विधेयक का पूरा नाम विधेयक का अंग बने। जो सदस्य इसके पक्ष में है वो हाँ कहें, जो सदस्य इसके विरोध में वो ना कहें। मेरे विचार में निर्णय हाँ वालों के पक्ष में हुआ, हाँ वालों के पक्ष में हुआ।
ಈ ಕಾನೂನನ್ನು ಅಂಗೀಕರಿಸುವಾಗ ಸುಪ್ರೀಂ ಕೋರ್ಟ್ ಕಾನೂನು ಮಾಡಲು ಕೇಳಿದ್ದೆ ಅಂತ ಸರ್ಕಾರ ಪದೇ ಪದೇ ಹೇಳ್ತಾ ಇತ್ತು. ಅದು ನಿಜ. ಆದರೆ ಚುನಾವಣಾ ಆಯುಕ್ತರು ಸರ್ಕಾರದ ನಿಯಂತ್ರಣಕ್ಕೆ ಬರುವಂತೆ ಕಾನೂನನ್ನು ಮಾಡಬೇಕೆಂದು ನ್ಯಾಯಾಲಯ ಹೇಳಿತ. ನ್ಯಾಯಾಲಯ ಹಾಗೆ ಹೇಳಿರಲಿಲ್ಲ. ಅನೂಪ್ ಬರ್ವಾಲ್ ಪ್ರಕರಣದ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಸ್ವತಂತ್ರ ಮತ್ತು ಸ್ವಾಯತ್ತವಾಗಿರಬೇಕು ಅಂತ ನ್ಯಾಯಾಲಯ ಹೇಳಿತು. ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಲು ಆಯುಕ್ತರನ್ನ ಹೇಗೆ ನೇಮಿಸಬೇಕು ಎಂಬುದು ಪ್ರಶ್ನೆ. ಗೌರವ್ ಭಾಟಿಯಾ ತಮ್ಮ The Indian Constitution a History of Elections ಪುಸ್ತಕದಲ್ಲಿ ಇದರ ಬಗ್ಗೆ ಬರೆದಿದ್ದಾರೆ. ಇದಕ್ಕಾಗಿ ಸುಪ್ರೀಂ ಕೋರ್ಟ್ ಸಂವಿಧಾನ ಸಭೆಯ ಚರ್ಚೆಗಳನ್ನು ಸಹ ನೋಡಿದೆ ಅಂತ ಬರೆಯಲಾಗಿದೆ. ಆ ಸಮಯದಲ್ಲಿ ಚುನಾವಣಾ ಆಯೋಗವು ಸ್ವತಂತ್ರವಾಗಿರಬೇಕು ಎಂದು ಎಲ್ಲರೂ ಅಭಿಪ್ರಾಯಪಟ್ಟರು. ಆದರೆ ನೇಮಕಾತಿಯನ್ನ ಹೇಗೆ ಮಾಡಬೇಕು ಎಂಬುದರ ಕುರಿತು ಯಾವುದೇ ಒಮ್ಮತ ಇರಲಿಲ್ಲ. ನೇಮಕಾತಿ ಕಾರ್ಯವನ್ನು ಸಂಸತ್ತಿಗೆ ಬಿಡಲಾಯಿತು. ಸಂವಿಧಾನ ಸಭೆ 324A ವಿಧಿಯ ಕರಡನ್ನು ಸಿದ್ಧಪಡಿಸಿದಾಗ ಚುನಾವಣಾ ಆಯೋಗವನ್ನು ಕಾರ್ಯಾಂಗದಿಂದ ಅಂದ್ರೆ ಸರ್ಕಾರದಿಂದ ಸ್ವತಂತ್ರವಾಗಿಡುವಂತಹ ಕಾನೂನನ್ನ ಸಂಸತ್ತು ಮಾಡ್ತದೆ ಎಂಬ ನಿರೀಕ್ಷೆಯನ್ನ ಅದು ಒಳಗೊಂಡಿತ್ತು. ಚುನಾವಣಾ ಆಯುಕ್ತರನ್ನ ಬೇಕಾಬಿಟ್ಟಿ ತೆಗೆದುಹಾಕಲಾಗುವುದಿಲ್ಲ ಎಂಬುದು ನಿಜ. ಅವರ ಅಧಿಕಾರಾವಧಿ ನಿಗದಿತ ಅವಧಿಗೆ ಇರ್ತದೆ. ಆದರೆ ಇದು ಆಯೋಗದ ಸ್ವಾಯತ್ತತೆಯನ್ನ ಖಚಿತ ಮಾಡುವುದಿಲ್ಲ. ಚುನಾವಣಾ ಆಯುಕ್ತರ ನೇಮಕಾತಿಯಲ್ಲಿ ಯಾರ ಕಡೆ ಮೇಲುಗೈ ಇದೆ ಮತ್ತು ಅದು ಸರ್ಕಾರದ ಕಡೆ ಎಂಬುದನ್ನು ಸಹ ನೋಡಬೇಕಾಗಿದೆ. ಇದನ್ನು ಪ್ರಶ್ನಿಸಿದಾಗ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಸುಮಾರು 3-4 ಆದೇಶಗಳನ್ನು ಅಂಗೀಕರಿಸಿದೆ. ಮೋದಿ ಸರ್ಕಾರ ನಿಷ್ಪಕ್ಷವಾಗಿ ಕಾಣಿಸಿಕೊಳ್ಳಲು ಬಯಸಿದ್ರೆ, ಸ್ವತಃ ರೂಪಿಸಿದ ಕಾನೂನಿನ ಬಗ್ಗೆ ಅಷ್ಟೊಂದು ಖಚಿತವಾಗಿ ಕಾಣಿಸಿಕೊಳ್ಳಲು ಬಯಸಿದ್ರೆ ಈ ವಿಷಯವನ್ನು ಶೀಘ್ರದಲ್ಲೇ ವಿಚಾರಣೆ ಮಾಡಲು ಅದು ನ್ಯಾಯಾಲಯಕ್ಕೆ ಯಾಕೆ ಹೋಗುವುದಿಲ್ಲ? ರಾಜೀವ್ ಕುಮಾರ್ ಮುಖ್ಯ ಚುನಾವಣಾ ಆಯುಕ್ತರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಮೊದಲ ಬಾರಿಗೆ ವಿವಿಧ ರಾಜ್ಯಗಳಲ್ಲಿ ಮತದಾರರ ಪಟ್ಟಿಗೆ ಸಂಬಂಧಿಸಿದಂತೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಶ್ನೆಗಳು ಎದ್ದಿವೆ.
ಮಹಾರಾಷ್ಟ್ರದಲ್ಲಿ 5 ವರ್ಷಗಳಲ್ಲಿ 40 ಲಕ್ಷ ಹೊಸ ಮತದಾರರು ಸೇರ್ಪಡೆಗೊಂಡರು ಮತ್ತು ಕೇವಲ 5 ತಿಂಗಳಲ್ಲಿ 40 ಲಕ್ಷ ಮತದಾರರು ಸೇರ್ಪಡೆಗೊಂಡರು. ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ದಿಲ್ಲಿಯಲ್ಲಿ 4 ವರ್ಷಗಳಲ್ಲಿ 4 ಲಕ್ಷ ಹೊಸ ಮತದಾರರು ಸೇರ್ಪಡೆಗೊಂಡರು. ಆದರೆ ವಿಧಾನಸಭೆ ಚುನಾವಣೆಗೆ 7 ತಿಂಗಳ ಮೊದಲು ಕೇವಲ 7 ತಿಂಗಳಲ್ಲಿ 4 ಲಕ್ಷ ಮತದಾರರು ಸೇರ್ಪಡೆಗೊಂಡರು. ಚುನಾವಣಾ ಮೇಲ್ವಿಚಾರಣಾ ಸಂಸ್ಥೆ ADR Lok Sabha ಚುನಾವಣೆಯ ನಂತರ ವರದಿಯನ್ನ ಪ್ರಕಟಿಸಿತು ಮತ್ತು EVMಗಳಲ್ಲಿ ದಾಖಲಾದ ಮತಗಳು ಮತ್ತು ಅಂತಿಮವಾಗಿ ಎಣಿಕೆಯಾದ ಮತಗಳಲ್ಲಿ 55 ಲಕ್ಷ ವ್ಯತ್ಯಾಸವಿದೆ ಅಂತ ಹೇಳಿತು. 362 ಸ್ಥಾನಗಳಲ್ಲಿ ಒಟ್ಟು 55 ಲಕ್ಷ ಮತಗಳನ್ನು ಕಡಿಮೆ ಎಣಿಕೆ ಮಾಡಲಾಗಿದೆ. ಮತ್ತೊಂದೆಡೆ 176 ಸ್ಥಾನಗಳಲ್ಲಿ ಒಟ್ಟು ಚಲಾವಣೆಯಾದ ಮತಗಳಿಗಿಂತ ಹೆಚ್ಚು ಎಣಿಕೆ ಮಾಡಲಾಗಿದೆ. ಹೊಸ ಮುಖ್ಯ ಚುನಾವಣಾ ಆಯುಕ್ತ Gyanesh Kumar ಈ ಪ್ರಶ್ನೆಗಳಿಗೆ ಪಾರದರ್ಶಕ ರೀತಿಯಲ್ಲಿ ಉತ್ತರಿಸಲು ಸಾಧ್ಯವಾ? ದಿಲ್ಲಿ ಚುನಾವಣೆಯ ಸಮಯದಲ್ಲಿ ಬಿಜೆಪಿ ಸಚಿವರ ಅಧಿಕೃತ ಮನೆಗಳ ವಿಳಾಸದಿಂದ ಮತದಾರರ ಪಟ್ಟಿಯಲ್ಲಿ ಮತದಾರರ ಹೆಸರನ್ನ ಸೇರಿಸಲು ಅರ್ಜಿಗಳನ್ನು ನೀಡಲಾಗಿದೆ ಎಂದು ಎಎಪಿ ಆರೋಪಿಸಿತು. ಈ ದೂರು ಸರಿ ಎಂದು ಮತ್ತು ಈ ವಂಚನೆಯನ್ನ ಯಾರು ಮಾಡ್ತಾ ಇದ್ದಾರೆ ಎಂದು Gyanesh Kumar ಹೇಳ್ತಾರ? ಅಂಥವರ ವಿರುದ್ಧ ಚುನಾವಣಾ ಆಯೋಗ ಇಲ್ಲಿಯವರೆಗೆ ಯಾವ ಕ್ರಮ ಕೈಗೊಂಡಿದೆ? ಈ ಪ್ರಶ್ನೆಗಳಿಗೆ ಉತ್ತರ Gyanesh Kumar ಅವರ ಅಧಿಕಾರಾವಧಿಯಲ್ಲಿ ಸಿಗುವುದೇ ಅಥವಾ ರಾಜೀವ್ ಕುಮಾರ್ ಅವರ ಪರಂಪರೆಯನ್ನ ಚುನಾವಣಾ ಆಯೋಗ ಮುಂದುವರಿಸದ? ಆಯೋಗವನ್ನ ಅನುಮಾನದಿಂದ ದೂರವಿಡಬೇಕಿತ್ತು, ಆದರೆ ಅದಕ್ಕೆ ವಿರುದ್ಧವಾದದ್ದು ನಡೆದಿದೆ. ರಾಜೀವ್ ಕುಮಾರ್ ಅಧಿಕಾರಾವಧಿಯಲ್ಲಿ ಹಲವು ಪ್ರಶ್ನೆಗಳನ್ನು ಎತ್ತಲಾಯಿತು. ಯುಪಿ ಚುನಾವಣೆಯ ಸಮಯದಲ್ಲಿ ಏನಾಯಿತು ಎಂದು ನೀವು ನೋಡಿದ್ದೀರಿ. ಮತದಾರರ ಪಟ್ಟಿಯ ಬಗ್ಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಎತ್ತಲಾಗಿದೆ ಎಂಬುದನ್ನು ನೀವು ನೋಡಿದ್ದೀರಿ ಮತ್ತು ಘೋಷಣೆಯ ನಂತರ ಮತದಾನದ ದಿನಾಂಕಗಳನ್ನು ಬದಲಾಯಿಸಿದ್ದನ್ನು ನೋಡಿದ್ದೀರಿ. ಹರಿಯಾಣ ಚುನಾವಣೆಯ CCTV ದೃಶ್ಯಾವಳಿಗಳನ್ನು ಕೇಳಿದಾಗ ರಾಜೀವ್ ಕುಮಾರ್ ಅವರು ಇಷ್ಟೊಂದು ದೃಶ್ಯಗಳನ್ನು ನೋಡಲು 3600 ಗಂಟೆಗಳು ಬೇಕಾಗ್ತವೆ ಅಂತ ಕತೆ ಹೇಳಿದರು. ಅವರ ಅಧಿಕಾರಾವಧಿ ಅನುಮಾನಾತೀತವಾಗಿದ್ದರೆ ಅವರು ಹಾಗೆ ಗಂಟೆಗಳ ಲೆಕ್ಕ ಹಾಕಬೇಕಾಗಿರಲಿಲ್ಲ ಮತ್ತು ಗಂಭೀರ ಪ್ರಶ್ನೆಗಳಿಗೆಲ್ಲ ಕೆಟ್ಟ ದ್ವಿಪದಿಗಳನ್ನ ಹೇಳಿ ಓಡಿ ಹೋಗುವುದು ಬೇಕಿರಲಿಲ್ಲ. ಚುನಾವಣಾ ಆಯೋಗ ಸ್ವಾಯತ್ತ ಮತ್ತು ಸ್ವತಂತ್ರವಾಗಿದ್ರೆ ಮತ್ತು ಸರ್ಕಾರ ಅದರ ಮೇಲೆ ಕನಿಷ್ಠ ನಿಯಂತ್ರಣವನ್ನು ಹೊಂದಿದ್ರೆ ಮಾತ್ರ ಜನರ ಸಾಂವಿಧಾನಿಕ ಮತದಾನದ ಹಕ್ಕು ಸುರಕ್ಷಿತವಾಗಿರುತ್ತೆ. ಈಗ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಾಗಿದೆ.